ಹಾ ಹೇಳ್ರಪ್ಪ.
ಬಿಗ್ ಬಾಸ್ ಅಂದ್ರೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಏನ್ ಹೇಳ್ತೀರಾ?
ಒಂದ್ ನಿಮಿಷ ಇರಿ. ಏನ್ ಹೇಳೋದು?
ಏನ್ ಹೇಳೋದು?
ಬಿಗ್ ಬಾಸ್ ಬಗ್ಗೆ ಏನ್ ಹೇಳೋದು?
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅಕ್ಕ ಹೇಳಿ, ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ, ಏನ್ ಅನ್ಸ್ತಾ ಇದೆ ಅಕ್ಕ ನಿಮ್ಗೆ? ಇಷ್ಟು ದಿನ ಇರ್ಲಿಲ್ಲ ಬಿಗ್ ಬಾಸ್.
ನೀವೆಲ್ಲ Bigg Boss die hard fans, ಬೇಜಾರ್ ನೋಡ್ತೀರಾ, ಸುಮ್ಮನೆ ಡೌ ಮಾಡ್ಬೇಡಿ. ವರ್ಷ ಕಾವೇರಿ ಮತ್ತೆ ವರುಣ್ ಆರಾಧ್ಯ ಅದು ಗೊತ್ತಿಲ್ಲ ಅಲ್ವಾ exact?
Congratulation brother.
Film land ಅವರು ಬೇಡ, ಯೂಟ್ಯೂಬ್ ಚಾನಲ್ ಅವರು ಬರಬೇಕು. ಯಾರದು? ವರುಣ್ ವರುಣ್ ವರ್ಷ ಕಾವೇರಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಎಷ್ಟೋ ಸಲ ಕೇಬಲ್ ಹಾಕ್ಸೋದ್ ಬೇಡ ಅನ್ಕೊಂಡಿದ್ವಿ. ಇವಾಗ ಅದು ಬಿಗ್ ಬಾಸ್ ಶೋ ಬರ್ತಾ ಇದೆ, ಬಿಗ್ ಬಾಸ್ ಬರ್ತಾ ಇದೆ, ಅದಕ್ಕೋಸ್ಕರ ಕೇಬಲ್ ಹಾಕ್ಸೋಣ ಅಂತ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ ಬಿಗ್ ಬಾಸ್ ನೋಡೋದ್ರಿಂದ ಏನು ಯೂಸ್?
ನೋಡೋದ್ರಿಂದ ಏನು ಅಂದ್ರೆ ಒಳಗಡೆ ಏನು ಇಲ್ದಿರ, ಔಟ್ ಎಕ್ಸ್ಟರ್ನಲ್ ಎನ್ವೈರ್ನ್ಮೆಂಟ್ ಏನು ಇಲ್ದಿರ ಹೆಂಗಿರ್ಬೋದು, ಹೆಂಗೆ ಲೈಫ್ ಲೀಡ್ ಮಾಡ್ಬೋದು, ಮತ್ತು ಜನರ ಜೊತೆ ಇವಾಗ ಆ್ಯಕ್ಚುಲಿ ಜನರ ಜೊತೆ ಜಾಸ್ತಿ ಬೆರೆಯಲ್ಲ, ಫೋನ್ ಇಲ್ದಿರ, ಸೊ ಆ್ಯಕ್ಟಿವಿಟೀಸ್ ಜೊತೆ ಹೆಂಗಿರ್ಬೋದು ಅಂತ, ಹೆಂಗೆ ಮಿಂಗಲ್ ಆಗಬೇಕು, ಹೊಸಬ್ರ ಜೊತೆ ಹೇಗೆ ಮಿಂಗಲ್ ಆಗಬೇಕು ಅಂತ ಎಲ್ಲ
ಮೇಡಮ್, ಈ ಎಲ್ಲ ಹೊಸ ಅಧ್ಯಾಯ. ಸೊ ಸ್ವರ್ಗ ನರಕ ಅನ್ನೋದೊಂದು ಟೀಮ್, ಎರಡು ಟೀಮ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಇದು ಕ್ಯೂರಿಯಾಸಿಟಿ ಎಷ್ಟಿದೆ?
ತುಂಬ ಕ್ಯೂರಿಯಾಸಿಟಿ ಇದೆ. ನಾನು ಪ್ರೋಮೋಸ್ ಎಲ್ಲ ನೋಡಿದೆ, ನಂಗೆ ತುಂಬ ಇಷ್ಟ ಆಯಿತು. ಸೊ ಕ್ಯೂರಿಯಾಸಿಟಿ ಇದೆ ಈಗ ನೋಡೋದಕ್ಕೆ. ಮತ್ತು ಅದು ಸುದೀಪ್ ಬರಲ್ಲ ಅಂತ ಹೇಳ್ತಿದ್ರು, ಮತ್ತು ಸುದೀಪೇ ಇದ್ದಾರೆ, ಅದು ಇನ್ನೂ ಇಷ್ಟ ಆಯಿತು. ಸೊ ಕ್ಯೂರಿಯಾಸಿಟಿ ಇದೆ.
ಈಗ ವರ್ಷ ಕಾವೇರಿ ಅವರು ಬರ್ತಾ ಇದ್ದಾರೆ.
ಹೌದು.
ಸೊ ಅದ್ರ ಅವ್ರ ಬಗ್ಗೆ ಅಂದ್ರೆ ನಿಮ್ಗೆ ಯಾರು ಯಾರು ಬಂದ್ರೆ ಒಳ್ಳೇದು ಅಂತ ಅಂದ್ಬಿಟ್ಟು ಹೇಳ್ತೀರಾ?
ನಾವೀಗ ಸಹ ಮಾತಾಡ್ತಿದ್ವಿ, ಅದು ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ ಅದು ಗೊತ್ತಿಲ್ಲ ಅಲ್ವಾ ಎಕ್ಸಾಕ್ಟ್. ಸೊ ಅದೆಲ್ಲ ಹೇಗಿರ್ಬೋದು, ಆ್ಯಕ್ಚುಲಿ ಅವ್ರು ಮಾತ್ಬಿಟ್ಟಿದ್ದಾರೆ, ಸೊ ಒಳಗಡೆ ಆದ್ಮೇಲೆ ಹೇಗಿರುತ್ತೋ, ಸೊ ಅದೆಲ್ಲ ಕ್ಯೂರಿಯಾಸಿಟಿ ಇದೆ.
ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ ಈಗ ಶನಿವಾರ.
ಹೌದು.
ಸೊ ಎಷ್ಟು ಖುಷಿ ಅನಿಸ್ತಾ ಇದೆ ಅಕ್ಕ ನೋಡೋದಕ್ಕೆ?
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಎಸ್ಪೆಷಲಿ ಸುದೀಪನ್ನು ಸರ್ ನೋಡ್ಲಿಕ್ಕೋಸ್ಕರ ಬಿಗ್ ಬಾಸ್ ನೋಡ್ತೇವೆ. ಹಂಗಾಗ್ಬಿಟ್ಟು ಬಿಗ್ ಬಾಸ್ ಬಂದ್ರೆ ಎವ್ರಿ ಡೇ ನಾವು ಮಿಸ್ ಮಾಡದೆ ನೋಡ್ತೀವಿ ಈವ್ನಿಂಗ್, ಆಯ್ತಾ? ಎವ್ರಿ ಡೇ ನೋಡೇ ನೋಡ್ತೀವಿ ಈವ್ನಿಂಗು. ನಾವೆಲ್ಲ ಫ್ರೆಂಡ್ಸ್ ಅಂತೂ ಅದನ್ನೇ ಮಾತಾಡ್ತಾ ಇರ್ತೀವಿ ಕುತ್ಕೊಂಡು ನೋಡಿ ಹಂಗ.
ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ ಈಗ, ಎಷ್ಟು ಕ್ಯೂರಿಯಾಸಿಟಿ ಇದೆ?
We are superly excited to watch the Bigg Boss show. ನಾವು ಪ್ರತಿ ವರ್ಷ ನೋಡ್ತೀವಿ. ಅದು ಇವ್ರು ಹೇಳ್ದಂಗೆ ನಾವು ಸುದೀಪ್ ನೋಡ್ಲಿಕ್ಕೆ ತುಂಬಾ ಇಷ್ಟಪಡ್ತೀವಿ. ಮತ್ತೆ ಯಾರೆಲ್ಲ ಪಾರ್ಟಿಸಿಪೇಟ್ಸ್ ಇಂದ ನೋಡ್ಲಿಕ್ಕೆ ಎಕ್ಸೈಟೆಡ್ ಆಗಿದ್ದೀವಿ. ಒಳ್ಳೆ ಗುಡ್ ಟೈಮ್ ಪಾಸ್ ನಮ್ಗೆ.
ಒಳ್ಳೆ ಕಾನ್ಸೆಪ್ಟ್ ಸ್ವರ್ಗ ನರಕ ಅಂತ ಅಂದ್ಬಿಟ್ಟು.
ಕಾನ್ಸೆಪ್ಟ್ ಕಂಡಿದ್ದಾರೆ. Okay.
ಅವು ಅಂದ್ರೆ ಹಳೆ ಸೀಸನ್ಗಳಲ್ಲಿ ಇರ್ಲಿಲ್ಲ.
ಅದೇ.
ಸೊ ಇದಕ್ಕೆ ಏನ್ ಹೇಳ್ತೀರಾ, ಸ್ವರ್ಗ ನರಕ ಅಂತ ಅಂದ್ಬಿಟ್ಟು ಒಂದೇ ಮನೆಯಲ್ಲಿ
ನೋಡ್ಬೇಕು ಹೆಂಗಿರುತ್ತೆ ಮುಂದೆ ಅಂತ.
ಅದೇ ನೋಡ್ಬೇಕು, ಇನ್ ಮುಂದೆ ನೋಡಿ ಹೇಳ್ಬೇಕು ಹೇಗೆ ಅಂತ, ಹೇಗ್ ಬರುತ್ತೆ ಅಂತ.
ಬಟ್ ಒಳ್ಳೆ ಕಾನ್ಸೆಪ್ಟ್ ಅನ್ಸುತ್ತೆ ಅದು.
ಹೌದು ಹೌದು ಹೌದು.
ಓಕೆ, ಈಗ ಸ್ಪರ್ಧಿಗಳು ಎಲ್ಲ ಬರ್ತಾ ಇದಾರಕ್ಕ, ಈಗ ವರ್ಷ ಕಾವೇರಿ ಅಂತ ಅಂದ್ಬಿಟ್ಟು ಎಲ್ಲ ಅಂದ್ರೆ ಅವ್ರನ್ನ ಕರ್ಕೊ ಬರ್ಬೇಕು ಅಂತ.
ಹೌದು.
So, ನಿಮ್ಗೆ ಯಾರು ಬಂದ್ರೆ ಒಳ್ಳೇದು ಅಂತ ಅಂದ್ಬಿಟ್ಟು?
ಅದು ನಾವಿನ್ನು ನೋಡ್ಲಿಲ್ಲ ಯಾರೆಲ್ಲ ಬರ್ತಾರೆ ಅಂತ.
ಯಾರು ಬಂದ್ರೆ ಒಳ್ಳೇದು ಅಂತ ಅಂದ್ಬಿಟ್ಟು ನಿಮ್ಗೆ?
ನೋಡೋಣ, ಒಳ್ಳೆ
ಈಗ ಲಾಸ್ಟ್ ಟೈಮ್ ವರ್ತೂರ್ ಅವ್ರು ಬಂದಿದ್ರು, ರೈತರು ಇದ್ರಿಂದ, ಆಮೇಲೆ ತನೀಶ್ ಅವ್ರು ಬಂದಿದ್ರು.
ಅದೇ ರೈತರು ವಿಲೇಜ್ ಇಂದ ಬಂದು ಫ- ಅವ್ರಿಗೊಂದು ಎಕ್ಸ್ಪೋಸ್ ಸಿಗುತ್ತೆ ಮಾಡ್ಲಿಕ್ಕೆ, ಅವ್ರ ಲೈಫ್ ಸ್ಟೈಲ್ change ಆಗುತ್ತೆ, ಚಾನ್ಸ್ ಕೊಟ್ಟರೆ ಚೆನ್ನಾಗಿರುತ್ತೆ ಅವ್ರಿಗೆ.
time, chance
ಅಕ್ಕ ಹೇಳಿ, ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ, ಏನ್ ಅನ್ಸ್ತಾ ಇದೆ ಅಕ್ಕ ನಿಮ್ಗೆ? ಇಷ್ಟು ದಿನ ಇರ್ಲಿಲ್ಲ ಬಿಗ್ ಬಾಸ್.
ತುಂಬ ಖುಷಿ ಆಗ್ತಾ ಇದೆ. ನೆಕ್ಸ್ಟ್ ಅದೇ ಒಂದು ಇಯರಿಂದ ನೋಡಿರಲಿಲ್ಲ. ಈಗ ಸ್ವರ್ಗ ನರ್ಕ ಅಂತ ಬೇರೆ ಬಿಟ್ಟಿದ್ದಾರೆ, ಏನಿರುತ್ತೆ ಅಂತ ನೋಡಬೇಕು, ತಿಳ್ಕೊಬೇಕು.
ಓಕೆ, ಲಾಸ್ಟ್ ಇಯರ್ ಯಾರು ಅಂದ್ರೆ ಯಾವ ಕಂಟೆಸ್ಟೆಂಟ್ ನಿಮ್ಗೆ ಇಷ್ಟ ಆಗಿತ್ತಕ್ಕ ಲಾಸ್ಟ್ ಇಯರ್?
ಮತ್ತು ವರ್ತೂರ್ ಸಂತೋಷ್ ಅವ್ರು ಬರಬೇಕಿತ್ತು ನಮ್ಮ ಕಡೆಯವರು, ಬಟ್ ಬರೋಕ್ಕಾಗಲಿಲ್ಲ. ಆದರೂ ಅವ್ರು ಗೆದ್ದಷ್ಟು ಖುಷಿ ಆಗಿದೆ. ಅಷ್ಟು ಫೈನಲ್ ತನಕ ಇದ್ರಲ್ಲ, ಖುಷಿಯಾಗಿದೆ.
ಆಗ ಯಾರು ಬಂದ್ರೆ ಬಿಗ್ ಬಾಸ್ಗೆ ಒಳ್ಳೇದು ಅಂತ ಅಂದ್ಬಿಟ್ಟು ಅಂತೀರಾ? ಅಂದ್ರೆ ಯಾವ ಫಿಲಮ್ ಲ್ಯಾಂಡ್ ಆಗ್ಲಿ, ಈಗ ಅವ್ರ ರೈತ ಆಗ್ಲಿ,
ಈಗ ಫಿಲಮ್ ಲ್ಯಾಂಡ್ ಅವರು ಬೇಡ, ಯೂಟ್ಯೂಬ್ ಚಾನಲ್ ಅವರು ಬರಬೇಕು. ಈ ಯಾರದು ವರುಣ್ ವರುಣ್ ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ ಇದ್ದಾರಲ್ಲ, ಬಂದರೆ
ವರ್ಷ ಅಕ್ಕ ಅವ್ರು ಏನಕ್ಕೆ ಬರ್ಬೇಕು ಅಂತ ಅಂದ್ಬಿಟ್ಟು?
ವರುಣ್ ಬರಬೇಕು ಫಸ್ಟು. ಅವನು ತುಂಬ ಕಷ್ಟಪಟ್ಟಿದ್ದಾನೆ ಜೀವನದಲ್ಲಿ, ಇನ್ನೂ ಸ್ವಲ್ಪ ಬೆಳಿಬೇಕು, ಚೆನ್ನಾಗಿ ಆಗಬೇಕು, ಅದರಿಂದ ಅಷ್ಟೆ.
ಓಕೆ
ಬಿಗ್ ಬಾಸಲ್ಲಿ ಒಂದು ರೀಲ್ಸ್ ರೀಲ್ಸ್ ಮಾಡೋರ್ನೆಲ್ಲ ತಗೋತಾ ಇದ್ದಾರೆ ಅಂತ ಗೊತ್ತಾಗಿದೆ. ಸೊ ಅದಕ್ಕಿಂತ ಬೆಸ್ಟ್ ಅಂದರೆ ಒಳ್ಳೊಳ್ಳೆ ಹಳ್ಳಿ ಕಡೆ ಒಳ್ಳೊಳ್ಳೆ ಪ್ರತಿಭೆಗಳಿರ್ತಾರೆ, ಅವರನ್ನ ಗುರುತಿಸಿ ಅವರನ್ನ ಬಿಗ್ ಬಾಸಿಗೆ ತಗೊಬಂದರೆ ತುಂಬ ಚೆನ್ನಾಗಿರುತ್ತೆ.
ಅಕ್ಕ, ಎಲ್ಲ ಕ್ಷೇತ್ರದಿಂದನೂ ಒಬ್ಬೊಬ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಈಗ ಕಾಮಿಡಿ ಆಗ್ಲಿ, ಅಂದ್ರೆ ಒಬ್ಬೊಬ್ರು ರೀಲ್ಸ್ ಮಾಡೋರಾಗ್ಲಿ.
ಹ್ಞೂ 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 ಅಂದರೆ ಫೇಮಸ್ ಆಗಿರೋರ್ನೇ ತಗೊಬತ್ತಾ ಇದ್ದಾರೆ ಅಷ್ಟೇ.
ಹ್ಮ್
ಫೇಮಸ್ ಆಗದೆ ಇರೋರನ್ನ ತಗೊಬಂದರೆ ತುಂಬ ಖುಷಿ ಆಗುತ್ತೆ ಬಿಗ್ ಬಾಸಲ್ಲಿ. ಅಂದರೆ ಅವ್ರ ಬಗ್ಗೆ ನಾವು ತಿಳ್ಕೊಂಡಂಗಾಗುತ್ತೆ. ಗೊತ್ತಿರೋರ ಬಗ್ಗೆನೇ ಈಗ ವರ್ಷ ಕಾವೇರಿ ಬರ್ತಾರೆ ಅಂತ ಮಾತಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಎಲ್ಲ ಗೊತ್ತಿರೋದನ್ನೇ ಅಲ್ಲಿ ತೊಗೊಂಡೋಗಿ ಏನು ಕ್ಯೂರಿಯಾಸಿಟಿಯಿಂದ ನೋಡಬೇಕು, ಅದೆಲ್ಲ ಏನು ಬೇಡ. ಅದ್ರ ಬದಲು ಹೊಸ ಹೊಸ ಪ್ರತಿಭೆಗಳನ್ನ ತಗೊಬಂದು ಈ ವಿಲೇಜ್ ಕಡೆ ತುಂಬ ಜನ ಇರ್ತಾರಲ್ವ, ಅವರನ್ನೆಲ್ಲ ತೊಗೊಂಡು ಬಂದು ಈ ಬಿಗ್ ಬಾಸಿಗೆ ಬಿಟ್ಟರೆ ಒಂದು ಚೆನ್ನಾಗಿರುತ್ತೆ ಅನಿಸುತ್ತೆ. ಬೇಡ ಅನಿಸುತ್ತೆ, ಏಂತಕ್ಕೆ ಸುಮ್ಮನೆ ಅವ್ರದ್ದೇ ಲೈವ್ ಲವ್ ಫೇಲ್ಯೂರ್ ಅಂತೆ ಅದಂತೆ ಇದಂತೆ ನೋಡೋದು, ಮತ್ತು ಅವ್ರದ್ದೇ ಇದ್ರ ಬಗ್ಗೆ ತಿಳ್ಕೊಳ್ಳೋ ಬದಲು ಹೊಸ ಹೊಸ ಪ್ರತಿಭೆಗಳನ್ನ ಗುರುತಿಸಿ ಅವ್ರನ್ನ ಕರ್ಕೊಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಲಾಸ್ಟ್ ವರ್ಷ ನೋಡಿದ್ರಕ್ಕ ಬಿಗ್ ಬಾಸ್?
ಓ ಫಸ್ಟಿಂದ ಇದುವರೆಗೂ ಎಲ್ಲ ಶೋನು ನೋಡಿದ್ದೀವಿ ನಾವು ಬಿಗ್ ಬಾಸ್.
ಬಿಗ್ ಬಾಸ್ ಇಂದ ಏನ್ ನೀವು ಕಲಿಯುವಂಥದ್ದು ಏನಿದೆ?
ಹೌದು, ನನಗೆ favourite Sudeep sir.
ಇಷ್ಟ ದಿನ ಇರ್ಲಿಲ್ವಲ್ಲ ಬಿಗ್ boss?
Sudeep sir ಸರ್ಗೋಸ್ಕರನಾದರೂ ನಾವು ಆ ಶೋ ನೋಡ್ತೀವಿ.
okay, ಇಷ್ಟ ದಿನ ಇರ್ ಯಾಕೆ ಇಷ್ಟ ದಿನ ಇರ್ಲಿಲ್ವಲ್ಲ ಬಿಗ್ ಬಾಸ್, ಏನ್ ಅನ್ಸ್ತು ನಿಮ್ಗೆ?
ಬೇಜಾರಾಗ್ತಾ ಇತ್ತು. ನಾನು ಎಷ್ಟೋ ಸಲ ಕೇಬಲ್ಲೇ ಹಾಕ್ಸೋದು ಬೇಡ ಅನ್ಕೊಂಡಿದ್ವಿ. ಇವಾಗ ಅದು ಬಿಗ್ ಬಾಸ್ ಶೋ ಬರ್ತಾ ಇದೆ, ಬಿಗ್ ಬಾಸ್ ಬರ್ತಾ ಇದೆ, ಅದಕ್ಕೋಸ್ಕರ ಕೇಬಲ್ ಹಾಕ್ಸೋಣ ಅಂತ ಅನ್ಕೊತಾ ಇದ್ದೆ.